Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣವನ್ನು ಕನ್ನಡದಲ್ಲಿ ಕಥೆಗಳ ರೂಪದಲ್ಲಿ ವಿವರಿಸ್ತೇನೆ. ಅಧ್ಯಾಯ 1, ಪಾಪಿಗಳು ಅನುಭವಿಸುವ ದುಃಖಗಳು. ಪ್ರತಿಯೊಬ್ಬ ಮಾನವನು ತಾನು ಈ ಭೂಮಿಯ ಮೇಲೆ ಸುಖ ಸಂತೋಷಗಳಿಂದ ಇರಬೇಕೆಂದು ಬಯಸುತ್ತಾನೆ. ಹಾಗೆಯೇ ಈ ಲೋಕ ಬಿಟ್ಟು ಹೋದ ಮೇಲೆಯೂ ಸದ್ಗತಿ ಹೊಂದಿ ಸ್ವರ್ಗದಲ್ಲಿ ಸುಖವಾಗಿರಲು ಅಪೇಕ್ಷಿಸುತ್ತಾನೆ. ಇದು ಸ್ವಾಭಾವಿಕವಾದ ಬಯಕೆಯೇ ಆದರೂ ಅರಿತೋ ಅರಿಯದೆಯೋ ಮಾನವನು ಪಾಪಕಾರ್ಯಗಳಲ್ಲಿ ತೊಡಗಿ ದುರ್ಗತಿ ತಂದುಕೊಳ್ಳುತ್ತಾನೆ. ಪಾಪಿಯಾದವರಿಗೆ ಅದು ಕಟ್ಟಿಟ್ಟ ಬುತ್ತಿ. ಹಾಗೆ ಪುಣ್ಯಶಾಲಿಯಾದವರಿಗೆ, ಅಂದರೆ ಪುಣ್ಯಪ್ರದವಾದ ಕೆಲಸಗಳನ್ನು ಮಾಡುವವರಿಗೆ ಪರದ ಸದ್ಗತಿ ಸೌಖ್ಯ ನಿಶ್ಚಿತವಾಗಿರುತ್ತದೆ. ಇಂತಹ ಪಾಪ ಪುಣ್ಯಗಳ ಬಗೆಗೂ ಮನುಷ್ಯ ನಡೆದುಕೊಳ್ಳಬೇಕಾದ ರೀತಿಗೂ ತನ್ನ ಹಿರಿಯರಿಗೆಂದು ಮಾಡಬೇಕಾದ ಕಾರ್ಯಗಳಿಗೂ ಗರುಡ ಪುರಾಣ ಆಧಾರ ಗ್ರಂಥವಾಗಿದೆ ಎಂದು ಭಗವಾನ್ ಮಹಾವಿಷ್ಣುವು ತನ್ನನ್ನು ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಹೋಗುವ ಪಕ್ಷಿರಾಜ ಗರುಡನಿಗೆ ಈ ಕುರಿತು ಹೇಳಿದ್ದಾನೆ. ಇದೇ ಗರುಡ ಪುರಾಣ ಎಂದು ಖ್ಯಾತಿಯಾಗಿದೆ. ಹಿಂದೊಮ್ಮೆ ಶೌನಕಾದಿ ಋಷಿಗಳು ನೈಮಿಷಾರಣ್ಯ ಎಂಬ ಪುಣ್ಯಪ್ರದವಾದ ಕ್ಷೇತ್ರದಲ್ಲಿ ಸಹಸ್ರಸಮ ಎಂಬ ಯಾಗವನ್ನು ನಡೆಸುತ್ತಿರಬೇಕಾದರೆ ಅಲ್ಲಿಗೆ ದೈವ ನಿಯಾಮಕವೋ ಎಂಬಂತೆ ಸೂತ ಪುರಾಣಿಕರು ಆಗಮಿಸಿದರು. ಋಷಿಗಳು ಅತ್ಯಂತ ಸಂತೋಷದಿಂದ ಅವರನ್ನು ಆದರದಿಂದ ಬರಮಾಡಿಕೊಂಡು ಅರ್ಘ್ಯ ಪಾದ್ಯಾದಿಗಳನ್ನು ನೀಡಿ ಸತ್ಕರಿಸಿದರು. ಬಳಿಕ ಋಷಿಮುನಿಗಳು ಸೂತ ಪುರಾಣಿಕರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಸಕಲ ವೇದಶಾಸ್ತ್ರಗಳನ್ನು ತಿಳಿದು ಮಹಾಜ್ಞಾನಿಗಳಾಗಿರುವ ಸೂತ ಪುರಾಣಿಕರೇ, ಲೋಕದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಸುಖವನ್ನು ಹೇಗೆ ಅನುಭವಿಸುತ್ತಾರೆಯೋ ಹಾಗೆಯೇ ದುಃಖವನ್ನು ಅನುಭವಿಸುತ್ತಾರೆ. ದುಃಖವೆಂಬುದು ಇಹಪರಗಳಲ್ಲಿ ಇದ್ದು ಅವುಗಳನ್ನು ಹೇಗೆ ನಿವಾರಿಸಿಕೊಂಡು ನೆಮ್ಮದಿ ಪಡೆಯಬಹುದೆಂಬುದನ್ನು ತಾವು ಚೆನ್ನಾಗಿ ಬಲ್ಲಿರಿ. ಈ ಪರಿಹಾರೋಪಾಯಗಳನ್ನು ನಾವು ತಿಳಿದುಕೊಳ್ಳಬೇಕೆಂದು ಬಯಸುತ್ತೇವೆ. ದಯಮಾಡಿ ನಮ್ಮ ಬಯಕೆಯನ್ನು ಈಡೇರಿಸಬೇಕೆಂದು ಕೇಳಿಕೊಂಡರು.
ಋಷಿಮುನಿಗಳ ಮಾತಿಗೆ ಸೂತ ಪುರಾಣಿಕರು, ಶೌನಕಾದಿ ಋಷಿಗಳೇ, ನೀವು ಬಯಸಿದುದು ಸಮಯೋಚಿತವಾಗಿದೆ. ಮನುಷ್ಯನು ಪಾಪ ಪುಣ್ಯಗಳನ್ನು ಅರಿತೋ ಅರಿಯದೆಯೋ ಮಾಡುತ್ತಿರುತ್ತಾನೆ. ಪಾಪಿಗಳಿಗೆ ಬಹುದುಃಖವುಂಟು ಮಾಡುವ ಸಂಗತಿಯೆಂದರೆ ನರಕದಲ್ಲಿ ಯಾತನೆ ಪಡಬೇಕಾಗುತ್ತದೆ. ಹೀಗೆ ದುಃಖವನ್ನುಂಟು ಮಾಡುವವು ಯಮಮಾರ್ಗಗಳು. ಇಂತಹ ವಿಷಯಗಳನ್ನು ಕುರಿತಂತೆ ಹಿಂದೆ ವೈಕುಂಠವಾಸಿ ಮಹಾವಿಷ್ಣುವು ಗರುಡನಿಗೆ ಹೇಳಿದನು. ಗರುಡ ಪುರಾಣವನ್ನು ನಾನೀಗ ನಿಮಗೆ ತಿಳಿಸುತ್ತೇನೆ. ಈ ಪುರಾಣವು ಸನ್ಮಾರ್ಗ ಪ್ರವರ್ಧಕವಾಗಿದ್ದು ಪ್ರತಿಯೊಬ್ಬನೂ ಸಾತ್ವಿಕನಾಗಿ ಬಾಳಲು ಪ್ರೇರೇಪಿಸುತ್ತದೆ ಎಂದು ಕಥೆಯನ್ನು ಪ್ರಾರಂಭಿಸುತ್ತಾರೆ. ಒಮ್ಮೆ ಗರುಡನು ಮಹಾವಿಷ್ಣುವು ಶೇಷಶಾಯಿಯಾಗಿ ವಿಶ್ರಾಂತಿ ಪಡೆಯುತ್ತಿರುವಾಗ ಅವನಲ್ಲಿಗೆ ಬಂದು ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕರಿಸಿ, ಭಗವಂತ, ಸರ್ವಲೋಕ ನಿಯಾಮಕನಾದ ನಿನ್ನಲ್ಲಿ ಭಕ್ತಿಯಿಲ್ಲದವರು ಅತ್ಯಂತ ಭಯಂಕರವೂ ವಿಪತ್ಕಾರವೂ ಆದ ಯಮಮಾರ್ಗದಲ್ಲಿ ಹೋಗುತ್ತಾರೆ ಎಂದು ನೀನೇ ಹೇಳಿರುವೆಯಷ್ಟೇ. ಆದರೆ ಹಾಗೆ ನಿನ್ನನ್ನು ಸೇವಿಸದ ಪಾಪಿಗಳು ಯಾವ ದುರ್ಗತಿ ಹೊಂದುತ್ತಾರೆ ಹಾಗೂ ಯಮಮಾರ್ಗಗಳೆಂದರೇನು, ಆ ಮಾರ್ಗದಲ್ಲಿ ಹೋಗುವವರಿಗೆ ಯಾವ ರೀತಿಯ ದುಃಖಗಳುಂಟಾಗುತ್ತದೆ ಎಂಬುದನ್ನು ನಿನ್ನಿಂದ ತಿಳಿಯಬೇಕೆನಿಸಿದೆ, ದಯಮಾಡಿ ತಿಳಿಸು ಎಂದು ಪ್ರಾರ್ಥಿಸಿದನು. ಆಗ ಮಹಾವಿಷ್ಣುವು ಪ್ರಸನ್ನವದನನಾಗಿ, ಭಕ್ತನಾದ ಗರುಡನೇ, ನಿನ್ನಿಂದಲೇ ಈ ಪ್ರಶ್ನೆ ಬಂದಿದ್ದು ಒಂದು ಒಳ್ಳೆಯ ಕೆಲಸವಾಯಿತು. ಇದೋ ನೀನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೇನೆ. ಇದು ಲೋಕಹಿತಕಾರವಾಗಿದೆ. ಪಾಪ ಎಂಬುದು ಯಾವುದೆಂಬುದನ್ನು ತಿಳಿದುಕೋ. ಪರಪೀಡಕರು, ದಯಾಧರ್ಮಗಳನ್ನು ಮಾಡದಿರುವವರು, ಕಾಮಾಸಕ್ತರು, ಪರಸ್ತ್ರೀ ಸಂಘವನ್ನು ಬಯಸುವವರು, ವೇದಶಾಸ್ತ್ರಗಳನ್ನು ನಿಂದಿಸುವವರು, ಸಜ್ಜನರ ಸಂಗ ಮಾಡದಿರುವವರು, ಲೋಭಿಗಳು, ಮೋಹಕ್ಕೆ ವಶರಾದವರು, ದೈವವನ್ನು ಹಳಿಯುವವರು, ದುರಹಂಕಾರಿಗಳು, ದುರ್ಜನರ ಒಡನಾಟದಲ್ಲಿರುವವರು, ಮದ್ಯಪಾನಾದಿ ಶಕ್ತಿಗುಂದಿಸಿ ಕ್ರಿಯಾಹೀನರನ್ನಾಗಿ ಮಾಡಿಸುವ ಕಾರ್ಯಗಳಲ್ಲಿ ನಿರತರಾಗಿರುವವರು, ಕಳ್ಳತನ ಮಾಡುವವರು, ಸುಳ್ಳು ಹೇಳುವವರು, ವಿನಯಾದಿ ಸದ್ಗುಣಗಳಿಲ್ಲದವರು, ಕೆಲಸಗಳ್ಳರು, ರಾಕ್ಷಸೀ ವೃತ್ತಿಯುಳ್ಳವರು, ದುರಾಸೆಯುಳ್ಳವರು ಇವರೆಲ್ಲರೂ ಪಾಪಿಗಳಾಗಿ ಘನಘೋರ ನರಕವನ್ನು ಅನುಭವಿಸುತ್ತಾರೆ. ತಾವು ಹೀಗೆ ನರಕಯಾತನೆಗೊಳಗಾಗುತ್ತೇವೆಂಬ ಅರಿವು ಅವರಿಗೆ ಪಾಪಕಾರ್ಯಗಳನ್ನು ಮಾಡುವಾಗ ಇರುವುದಿಲ್ಲ. ಈ ಯಾತನೆಗಳು ಅವರು ತೀರಿಕೊಂಡ ನಂತರ ಉಂಟಾಗುತ್ತವೆ. ಹಾಗೂ ಪಾಪಿಗಳಿಗೆ ಈ ಲೋಕದ ದುಃಖ ಹೇಗೆ ಉಂಟಾಗುತ್ತದೆ ಎಂಬುದನ್ನು ತಿಳಿಯುವವನಾಗು. ಎಲ್ಲರಿಗೂ ಪೂರ್ವಜನ್ಮವೆಂಬುದು ಇರುತ್ತದೆ. ಅನೇಕ ಜನ್ಮಗಳು ಇರುವುದುಂಟು. ಪೂರ್ವಜನ್ಮಗಳಲ್ಲಿ ಮಾಡಿದ ಒಳ್ಳೆಯ ಕೆಲಸಗಳ ಹಾಗೂ ಕೆಟ್ಟ ಕೆಲಸಗಳ ಫಲವನ್ನು ಸದ್ಯದ ಜನ್ಮದಲ್ಲಿ ಅನುಭವಿಸುತ್ತಿರುತ್ತಾರೆ. ಆ ಜನ್ಮದಲ್ಲಿ ರೋಗಗ್ರಸ್ತನಾಗುತ್ತಾನೆ. ಆ ರೋಗ ಅವನನ್ನು ಮಾನಸಿಕವಾಗಿಯೂ ದೈಹಿಕವಾಗಿಯೂ ಕಾಡುತ್ತಿರುತ್ತದೆ. ದೇಹ ಬಳಲಿ ಬೆಂಡಾಗಿರುತ್ತದೆ. ಸಾವು ಸಮೀಪವಾದಂತೆ ತೋರುತ್ತದೆ. ಆದರೆ ಬದುಕುವ ಆಸೆಯೇನು ಕಡಿಮೆಯಾಗುವುದಿಲ್ಲ. ಎಷ್ಟೇ ರೋಗಬಾಧೆ ಇರಲಿ, ನೋವು ನೂರ್ಮಡಿಯಾಗಲಿ, ತಾನು ಬದುಕಬೇಕೆಂದು ತವಕಿಸುತ್ತಾನೆ. ಅವನಿಗೆ ಮಕ್ಕಳಿದ್ದರೆ ಅವರಿಂದ ರಕ್ಷಣೆ ಪಡೆಯಲು ಹಾತೊರೆಯುತ್ತಾನೆ. ಆದರೆ ಮುಪ್ಪು ಅವನಿಗೆ ಶತ್ರುವಾಗಿ ಕಾಡುತ್ತದೆ. ಕುಟುಂಬದ ಜನರೇ ಅವರನ್ನು ತಿರಸ್ಕಾರದಿಂದ ಕಾಣುತ್ತಾರೆ. ಒಂದಿಷ್ಟು ಕೂಳು ಹಾಕುತ್ತಾರೆ, ಅದು ಮನಸ್ಸಿಲ್ಲದ ಮನಸ್ಸಿನಿಂದ. ಆಗ ಅವರು ತನ್ನ ಹಸಿದ ಹೊಟ್ಟೆಯನ್ನು ತೃಪ್ತಿಪಡಿಸಲು ಅದನ್ನು ಗಬಗಬನೆ ತಿನ್ನುತ್ತಾರೆ. ಆ ವಯಸ್ಸಿನಲ್ಲಿ ಸೇವಿಸಬಹುದಾದ ಆಹಾರವು ಅಲ್ಪವಾಗಿರುತ್ತದೆ. ಜೀರ್ಣಕಾರಕ ಶಕ್ತಿಯು ಅವರಲ್ಲಿ ದುರ್ಬಲವಾಗಿರುತ್ತದೆ. ಅವರಿಗೆ ನಾನಾ ಬಾಧೆಗಳುಂಟಾಗಿರುತ್ತವೆ. ಕಫಕಟ್ಟಿ ಶ್ವಾಸನಾಳದಿಂದ ಸರಿಯಾಗಿ ಉಸಿರಾಡಲಾಗದೆ ಪರಿತಪಿಸುತ್ತಿರುತ್ತಾರೆ. ಅವರು ಮಲಗಿದ ಹಾಸಿಗೆಯ ಸುತ್ತ ಬಂಧುಗಳು ನಿಂತು ಅವರು ಪಡುವ ಸಂಕಟವನ್ನು ಕಂಡು ದುಃಖಿಸುತ್ತಾರೆ. ಮಾನವ ಯಾರೊಂದಿಗೂ ಏನೂ ಹೇಳಲಾರದವನಾಗಿ ಸುಮ್ಮನೆ ಮಲಗಿರುತ್ತಾನೆ. ಆದರೂ ಅವನಿಗೆ ತನ್ನ ಕುಟುಂಬದ ಹಿತಚಿಂತನೆ ಕಡಿಮೆಯಾಗಿರುವುದಿಲ್ಲ. ತಾನು ಸತ್ತು ಹೋದರೆ ಅವರೆಲ್ಲರ ಗತಿಯೇನು ಎಂಬ ಚಿಂತೆ ಅವನ ಮನಸ್ಸಿನಲ್ಲಿ ಉಂಟಾಗಿರುತ್ತದೆ. ಅಶಕ್ತನಾಗಿ ಅಸಮರ್ಥನಾಗಿ ಕಾಲವು ಸಮೀಪಿಸಿದಂತೆ ಬಂಧುಗಳು ಶೋಕಿಸುತ್ತಿರುವಾಗ ಮಹಾಯಾತನೆ ಅನುಭವಿಸುತ್ತಾ ನಿಶ್ಚೇಷ್ಟಿತನಾಗಿ ಸ್ಮೃತಿ ಕಳೆದುಕೊಂಡು ಕಡೆಗೆ ಸಾಯುತ್ತಾರೆ.
ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.